ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾ.ಎನ್ ಮೂರ್ತಿ ರವರು ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿ ತುಮಕೂರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು.
ಮಾದಿಗ ಸಮುದಾಯದ ಅನೇಕ ಮುಖಂಡರುಗಳು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಜಾತಿಗೆ ಕೊಡಮಾಡಿದ ಶೇಕಡ ಹದಿನೈದರಷ್ಟು ಮೀಸಲಾತಿ ಸಂವಿಧಾನ ಜಾರಿಯ ನಂತರ ಎಪ್ಪತ್ನಾಲ್ಕು ವರ್ಷಗಳಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ನೂರೊಂದು ಜಾತಿಗಳಲ್ಲಿ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಿಲ್ಲ, ಮೀಸಲಾತಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ವರ್ಗೀಕರಣ ಮಾಡೋದ್ರ ಮೂಲಕ ಈ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ ತುಂಬ ತುಚ್ಚಿ ತುಚ್ಛ ಕೆಲಸವನ್ನ ಮಾಡ್ತಕ್ಕಂಥ ಸಮಾಜ, ಈ ಸಮಾಜಕ್ಕೆ ಮೀಸಲಾತಿಯ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಕಳೆದ ಮೂರು ದಶಕಕ್ಕೂ ಹೆಚ್ಚು ಕಾಲ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ದೇವೆ. ಪರಿಶಿಷ್ಟ ಜಾತಿ ನೂರೊಂದು ಜಾತಿಗಳಲ್ಲಿರ್ತಕ್ಕಂಥ ಮಾದಿಗ, ಮಾದಿಗ ಸಂಬಂಧಿತ, ಬರೀ ಮಾದಿಗ ಸಮಾಜ ಅಲ್ಲದೇನೆ ಅದರಲ್ಲಿ ಇರ್ತಕ್ಕಂಥ ಅನೇಕ ಸಣ್ಣ ಸಣ್ಣ ಜಾತಿಗಳು, ಮೋಚಿ, ಬಂಗಿ, ಡೋಹರ, ತಕ್ಕಯ್ಯ, ಸಮಗಾರ, ಈ ಥರ ಅನೇಕ ಜಾತಿಗಳಿಗೆ, ಆ ಸಮುದಾಯಗಳಿಗೆ ಮೀಸಲಾತಿಯ ಸೌಲಭ್ಯ ದೊರಕಿಲ್ಲ. ಈ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಸರ್ಕಾರಗಳಿಗೆ, ಸಮಾಜಕ್ಕೆ ನಾವು ವಿಷಯಗಳನ್ನು ಅನೇಕ ಬಾರಿ ಅನೇಕ ಈ ಸಮಾಜದ ಸಂಘಟನೆಗಳು ಹೋರಾಟ ಮಾಡಿ ವಿಷಯಗಳನ್ನು ಮುಟ್ಟಿಸಿದ್ದೇವೆ, ತಮಗೂ ಕೂಡ ಗೊತ್ತಿದೆ. ಸಮಸ್ಯೆ ಇಡೀ ದೇಶಾದ್ಯಂತ ಇದಾವೆ. ಈಗಾಗಲೇ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಐವತ್ತು ವರ್ಷಗಳ ಹಿಂದೆ ಪಂಜಾಬಲ್ಲಿ ಜೈಲ್ ಸಿಂಗ್ ಇದ್ದಾಗ ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹರಿಯಾಣದಲ್ಲಿ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಆರಂಭ ಆಗಿದೆ. ತಮಿಳುನಾಡಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಈ ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರಕ್ರಿಯೆ ಆಗಿದೆ. ಬಿಹಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಐನೂರ ಐದರಲ್ಲಿ ಎರಡು ಸಾವಿರದ ಐದರಲ್ಲಿ ಸದಾಶಿವ ಆಯೋಗವನ್ನು ನೇಮಕ ಮಾಡಿದೆ ಮೀಸಲಾತಿ ವರ್ಗೀಕರಣಕ್ಕೆ. ಸದಾಶಿವರವರು ಎರಡು ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾರೆ. ಎರಡು ಸಾವಿರದ ಹನ್ನೆರಡರ ವರದಿ ಕೊಡು ವರದಿಯನ್ನು ಕೊಟ್ಟು ಈಗ ಎಂಟು ಒಂದು ನಾಲ್ಕು ಹನ್ನೆರಡು ವರ್ಷ ಆಗಿದೆ.
ಮೀಸಲಾತಿ ವರ್ಗೀಕರಣದ ರಿಪೋರ್ಟನ್ನು ಸದಾಶಿವರವರು ಸರ್ಕಾರಕ್ಕೆ ಕೊಟ್ಟು, ಆದರೆ ಕೂಡ ನೋಡಲಿಲ್ಲ. ಮೂರು ಸರ್ಕಾರಗಳು ಅಧಿಕಾರಕ್ಕೆ ಬಂದೋದವು, ಪ್ರಣಾಳಿಕೆಗಳಲ್ಲಿ ಹಾಕ್ಕೊಂಡ್ರು ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ. ನಾವು ಬಂದ ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತೇಳಿ. ಆದರೆ ಚುನಾವಣೆ ಸಂದರ್ಭಕ್ಕೆ ಮಾತ್ರ ಬಳಸ್ಕೊಂಡು ಈ ಸಮಾಜದನ್ನು ನೋಡಲೇ ಇಲ್ಲ. ಮೂರು ಸಂದರ್ಭಗಳಲ್ಲಿ ಕೇಂದ್ರಕ್ಕೆ ಶಿಫಾರಸು ಮಾಡಿದೆ ಕಾಂಗ್ರೆಸ್ಸು, ಬಿ ಜೆ ಪಿ, ಈ ವರ್ಗೀಕರಣ ಮಾಡ್ಬೋದು, ತಿದ್ದುಪಡಿ ಮಾಡಿ ಸಂವಿಧಾನಕ್ಕೆ ಅಂತೇಳಿ. ಆದರೆ ಸುಪ್ರೀಂ ಕೋರ್ಟು ಒಂದು ಎಂಟರಲ್ಲಿ ಐದು ತಿಂಗಳಾಯಿತು ತೀರ್ಪನ್ನು ಕೊಟ್ಟು, ಸುಪ್ರೀಂ ಕೋರ್ಟಿನ ಏಳು ಜನರ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟು ಮೀಸಲಾತಿ ವರ್ಗೀಕರಣ ಮಾಡಬಹುದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತೇಳಿ ಈಗಾಗಲೇ ತೆಲಂಗಾಣದಲ್ಲಿ, ಹರಿಯಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಪ್ರಕ್ರಿಯೆ ಪ್ರಾರಂಭವಾಗಿ ಮೀಸಲಾತಿ ವರ್ಗೀಕರಣ ಆಗಿದೆ. ಆದರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸದಾಶಿವ ಆಯೋಗವನ್ನು ತೆಗೆದು ನೋಡಲಿಲ್ಲ, ಅನೇಕ ಹೋರಾಟಗಳನ್ನು ಗಮನಿಸ್ತಿಲ್ಲ. ಈಗ ಅಧಿಕಾರಕ್ಕೆ ಮತ್ತೆ ಎರಡನೇ ಸಾರಿ ಬಂದು ಕೂಡ ಅನೇಕ ಹೋರಾಟ ಆದರೂ ಕೂಡ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಸಮಾಜವಾದಿ ಅಂತ ಹೇಳ್ಕೊಂಡು, ಅಹಿಂದ ಅಂತ ಹೇಳ್ಕೊಂಡು, ದಲಿತರ ಪರವಾಗಿದ್ದೀವಿ ಅಂತ ಹೇಳ್ಕೊಂಡು, ಸಾಮಾಜಿಕ ನ್ಯಾಯ ಅಂತ ಹೇಳ್ಕೊಂಡು ಸಾಮಾಜಿಕ ನ್ಯಾಯವನ್ನು ಸಮಾಪ್ತಿ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಕ್ಯಾಬಿನೆಟಲ್ಲಿ ಇಟ್ಟು ಸುಪ್ರೀಂ ಕೋರ್ಟ್ ಆದೇಶವನ್ನು ಮೂರು ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಮೂರು ತಿಂಗಳು ಮುಗಿದೋಯ್ತು. ಮತ್ತೆ ಒಂದು ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದರು. ಯಾರು ನಾಗಮೋಹನ್ ದಾಸ್ ಆಯೋಗ ಕೊಟ್ಟು ಮಾಡಿ ಅವರು ಎರಡು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದರು. ಈಗ ಅದು ಕೂಡ ಮುಗೀತು, ಎರಡು ತಿಂಗಳು ಕೂಡ ಮುಗೀತು. ಅಂದರೆ ಮಾಡೋದು ಯಾವಾಗ? ಇವರು ವಿಳಂಬ ನೀತಿಯನ್ನು ಅನುಸ್ತಾ ಅನುಸರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೆಂಗಾದ್ರೂ ಮಾಡಿ ನನ್ನ ಅಧಿಕಾರವನ್ನು ಮುಗಿಸ್ಬಿಡೋಣ ಅನ್ನೋ ಒಂದು ಒಳ ಮರ್ಮದಿಂದ ಈ ಸಮಾಜವನ್ನು ಭಾಳ ಹೀನಾಯವಾಗಿ ಮತ್ತು ಇವರ ಸಮಸ್ಯೆಯನ್ನು ನೋಡ್ದೇ ಕಾಂಗ್ರೆಸ್ ಈ ರೀತಿಯ ಅನೇಕ ಅನ್ಯಾಯಗಳನ್ನು ಮಾಡ್ಕೊಂಡಿರುವಂತಹ ಚಾರಿತ್ರಿಕ ಹಿನ್ನೆಲೆ ಉಳ್ಳಂಥ ಕಾಂಗ್ರೆಸ್ಸು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಏನಾದರೂ ಅನ್ಯಾಯ ಮಾಡಿದೆ ಅಂದರೆ ತೀರಾ ಅವರ ಏಳಿಗೆಗಳನ್ನು ಅವರು ಸಹಾಯ ಮಾಡ್ತೇವೆ ಅಂತ ಹೇಳ್ಕೊಂಡು ಮೋಸ ಮಾಡಿರೋದು ಅಂದರೆ ಕಾಂಗ್ರೆಸ್ ಪಕ್ಷ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲ, ಸದಾ ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಮಾಧುಸ್ವಾಮಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು ಬೊಮ್ಮಾಯಿ ಸಾಹೇಬ್ರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ. ಅವರು ತಮಗೆ ಒಂದು ಒಳಮರ್ಮವನ್ನು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಲ್ಲಿ ಎರಡು ಸಾವಿರದ ಒಂದು ಜನಗಣತಿಯಿಂದ ಎರಡು ಸಾವಿರದ ಹನ್ನೊಂದರ ಜನಗಣತಿವರೆಗೆ ಗ್ರೋತ್ ಆಗಿರೋಂಥದ್ದು ಈ ಏನು ಈ ಸಮಾಜದಲ್ಲಿ G one, G two, G three, G ಫೋರಲ್ಲಿ, ಅಂದರೆ ಗ್ರೂಪ್ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಅವರು ರಿಪೋರ್ಟನ್ನು ಕೊಡ್ತಾರೆ. ಮಾಧವಸ್ವಾಮಿ ಮಾಧುಸ್ವಾಮಿ ರಿಪೋರ್ಟಲ್ಲಿ ಆ ರಿಪೋರ್ಟಲ್ಲಿ ಏನು ಹೇಳ್ತಾರೆ, ಗ್ರೋತ್ ಆಗಿರೋ ಅಂದರೆ ಜನಸಂಖ್ಯೆ ಹೆಚ್ಚಾಗಿರುವಂಥದ್ದು ಯಾವ್ಯಾವ ಸಮಾಜದಾಗ ಹೆಚ್ಚಾಗಿದೆ ಅಂತ. ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯಲ್ಲಿ ಹೆಚ್ಚಾಗಿರುವಂಥದ್ದು ಜನಸಂಖ್ಯೆ ಶೇಕಡ ನಾಲ್ಕು ಪಾಯಿಂಟ್ ನಲವತ್ತೊಂದರಷ್ಟು. ಜಿ ಟೂನಲ್ಲಿ ಹೆಚ್ಚಾಗಿರುವಂಥ ವಲಯ ಸಮಾಜದಲ್ಲಿ ಏಳು ಪಾಯಿಂಟ್ ಎಂಬತ್ತೇಳರಷ್ಟು. ಆದರೆ ಜಿ ತ್ರೀ ಬೋವಿ, ಲಮಾಣಿ, ಕೊರ್ಷ, ಕೊರಮ ಸಮಾಜದಲ್ಲಿ ಹದಿನಾರು ಪಾಯಿಂಟ್ ಮೂರರಷ್ಟು ಹೆಚ್ಚಾಗಿದೆ. ಇನ್ನು ಇತರೆ ಆದಿವಾಸಿ ಇತರ ಸಮಾಜದಲ್ಲಿ ಮೈನಸ್ ಹದಿಮೂರು ಪಾಯಿಂಟ್ ಇಪ್ಪತ್ತೆರಡರಷ್ಟು ಹೆಚ್ಚಿಗೆ ಆಗಿದೆ ಅಂತ ಈ ರೀತಿಯ ಒಂದು ಫೇಕು, ಒಂದು ಸುಳ್ಳು ವರದಿಯನ್ನು ಸೃಷ್ಟಿ ಮಾಡಿ ಅವರು ವರ್ಗೀಕರಣಕ್ಕೆ ಶಿಫಾರಸನ್ನು ಮಾಡ್ತಾರೆ. ಅಂದರೆ ಇವರು ಶಿಪ್ ಕೇಂದ್ರಕ್ಕೆ ಶಿಫಾರಸು ಮಾಡಿ ಐವಾಶ್ ಮಾಡೋವಂಥದ್ದು, ತುಟಿಗೆ ತುಪ್ಪ ಸರುವಂಥ ಕೆಲಸ ರಾಜಕೀಯಕ್ಕೆ ಬಳಸ್ಕೊಳಕ್ಕೋಸ್ಕರ ಈ ಒಂದು ಈ ಸಮಾಜವನ್ನು ನಾವು ವರ್ಗೀಕರಣ ಮಾಡ್ತೇವೆ ಅಂತೇಳಿ ಮೋಸ ಮಾಡುವಂಥ ಕೆಲಸವನ್ನು ಮಾಡೋದು, ಮತ್ತು ಇನ್ನೊಂದು ಸಮಾಜಕ್ಕೆ ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳುವಂಥ ನಾಟಕೀಯ ಒಂದು ವರದಿಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತಾರೆ. ಇದನ್ನು ನಾಗಮೋಹನ್ ದಾಸ್ರವ್ರಿಗೂ ಕೂಡ ನಾವು ಮೀಟ್ ಮಾಡಿ ವಿಚಾರವನ್ನು ಮುಟ್ಟಿಸಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಾಗಮೋಹನ್ ದಾಸ್ನವರನ್ನು ನಾವು ಭೇಟಿ ಮಾಡಿದಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಈಗ ಆಯೋಗದ ಜವಾಬ್ದಾರಿ ಹೊತ್ಕೊಂಡಿರುವಂಥವ್ರು, ಅವ್ರ ಮುಂದೆ ಎರಡು ಸಾವಿರದ ಒಂದರ ಜನಗಣತಿಯಲ್ಲಿ ಜಾತಿ ಗಣತಿ ಅಲ್ಲ, ಎರಡು ಸಾವಿರದ ಹನ್ನೊಂದು ಕೂಡ ಜಾತಿ ಗಣತಿ ಅಲ್ಲ, ಜನ ಜನಗಣತಿ ಅದು. ಅವ್ರು ಹೆಂಗೆ ವರ್ಗೀಕರಣವನ್ನು ಮಾಡಬೇಕು? ಈ ಜನಸಂಖ್ಯೆಯಲ್ಲಿರ್ತಕ್ಕಂಥ ನೂರೊಂದು ಜಾತಿನಲ್ಲಿರ್ತಕ್ಕಂಥ ಸಮಾಜದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಏನು ಹೆಂಗೆ ಯಾರ್ಯಾರು ಹಿಂದುಳಿದಿದ್ದಾರೆ ಅಂತ ಹೆಂಗೆ ಅವ್ರು ಡಾಟಾ ಕಲೆಕ್ಟ್ ಮಾಡಬೇಕು ಎರಡು ತಿಂಗಳಲ್ಲಿ? ಅದು ಅವ್ರಿಗಾಗಿರುವಂಥ ಜಿಜ್ಞಾಸೆ, ಅವ್ರಿಗಾಗಿರುವಂಥ ಗೊಂದಲ. ಆದ್ದರಿಂದ ಸದಾಶಿವ ಆಯೋಗ ವರದಿಯನ್ನು ಏನು ಕೊಟ್ಟಿದ್ದಾರೆ, ಆ ವರದಿನಲ್ಲಿ ಸದಾಶಿವರವರು ವಿವರವಾದಂಥ ಅಧ್ಯಯನ ಮಾಡಿದ್ದಾರೆ, ಅಧಿಕೃತ ಅಂಕಿಅಂಶಗಳಿದ್ದಾವೆ, ಸಮೀಕ್ಷೆಯನ್ನು ಮಾಡಿದ್ದಾರೆ. ಆದ್ದರಿಂದ ಕೂಡಲೇ ಸಿದ್ದರಾಮಯ್ಯನವರ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಕೂಡಲೇ ಸರ್ಕಾರ ಒಪ್ಕೊಂಡು ಕ್ಯಾಬಿನೆಟ್ಟಲ್ಲಿಟ್ಟು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಕಳಿಸಿಕೊಡ್ಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನೀವು ಸದಾಶಿವ ಆಯೋಗದ ಇರ್ತಕ್ಕಂಥ ಜಾತಿ ಗಣತಿಯನ್ನು ನೀವು ಇಟ್ಕೊಂಡು ಸರ್ಕಾರದಲ್ಲಿ ಜಾತಿ ಗಣತಿ ನೀವು ಸದಾಶಿವಾಯ ನೀವು ಮೀಸಲಾತಿ ವರ್ಗೀಕರಣಕ್ಕೆ ರಿಪೋರ್ಟ್ ಕೊಡಬೇಕು ಅಂತ ನಾಗಮೋಹನ್ ದಾಸ್ರವರಿಗೆ ನೀವು ಹೇಳಿದರೆ ಇದು ಕಾನೂನು ತೊಡಕುಗಳಾಗ್ತವೆ. ಕಾನೂನು ತೊಡಕುಗಳಿಗೆ ನಿವಾರಣೆ ಆಗಬೇಕಾದ್ರೆ ಸದಾಶಿವ ಆಯೋಗದ ವರದಿಯನ್ನು ನೀವು ಒಪ್ಕೊಂಡು ನಾಗಮೋಹನ್ ದಾಸ್ ಕಳಿಸಿದ್ರೆ ಅವರು ಹದಿನೈದು ದಿನದಾಗೆ ಒಂದು ತಿಂಗಳ ವರದಿ ಕೊಡೋದಕ್ಕೆ ಸಹಕಾರ ಆಗುತ್ತೆ. ಇದು ಕಳಕಳಿ ಅನ್ನೋ ಮಾತನ್ನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ಸಮಾಜಕ್ಕೂ ಕೂಡ ವಿಷಯವನ್ನು ತಿಳಿಸ್ತಾನೆ. ಇದನ್ನು ನಾವು ಆಗ್ರಹಿಸಿ ಸದಾಶಿವ ಆಯೋಗವನ್ನು ಕೂಡಲೇ ಒಪ್ಕೊಂಡು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ರವ್ರಿಗೆ ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡಿ ನಾವು ಇದೇ ಇಪ್ಪತ್ತೊಂಬತ್ತರಂದು ನಾಡಿದ್ದು ಇದೇ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ವಿವಿಧ ಸಂಘಟನೆಗಳು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮತ್ತು ಈ ಕಳಕಳಿ ಉಳ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲನೂ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ನಾವು ಮನವಿಯನ್ನು ರವಾನೆ ಮಾಡ್ತಾ ಇದ್ದೇವೆ. ಇದೊಂದು ಎಚ್ಚರಿಕೆ. ನೀವೇನಾದರೂ ಇದನ್ನು ಇನ್ನಷ್ಟು ವಿಳಂಬ ಮಾಡಿದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನಷ್ಟು ವಿಳಂಬ ಮಾಡಿದರೆ ದೊಡ್ಡ ಹೋರಾಟ ಆಗಬೇಕಾಗ್ತದೆ ರಾಜ್ಯದಲ್ಲಿ ಅನ್ನೋ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರಿಗೆ ನಾವು ಕೊಡೋಕ್ಕೆ ಇಚ್ಛೆ ಪಡ್ತೇವೆ. ಒಂದು ಕಡೆ ದೇವ್ ದೇವರಾಜ ಅರಸು ಅಂತ ಪೋಸ್ಟ್ ಹಾಕ್ಕೊಡ್ತೀರಿ, ಸಮಾಜವಾದಿ ಅಂತ ಪೋಸ್ಟ್ ಹಾಕ್ಕೊಡ್ತೀರ, ಸಾಮಾಜಿಕ ನ್ಯಾಯ ಏನಾದರೂ ಕೊಡದು ಕೊಡೋ ಅಂತಹ ಇದ್ದರೆ ಈ ಒಳ ಮೀಸಲಾತಿ ವರ್ಗೀಕರಣ ಕೂಡ ಸಾಮಾಜಿಕ ನ್ಯಾಯದ ಒಂದು ಭಾಗ ಅನ್ನೋದನ್ನು ಈ ಸರ್ಕಾರ ತಿಳ್ಕೋಬೇಕಾಗಿದೆ. ನೀವು ಸಂವಿಧಾನನೂ ಕೂಡ ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ, ಸುಪ್ರೀಂ ಕೋರ್ಟ್ನ ಆದೇಶನೂ ಕೂಡ ಒಪ್ಕೊಂತ ಇಲ್ಲ, ಘನವೆತ್ತ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಕೂಡ ಒಪ್ಕೊಂಡಿಲ್ಲ ಅಂತಂದ್ರೆ ನೀವು ಯಾವ ಸೀಮೆ ಸರ್ಕಾರಗಳನ್ನು ನಡೆಸ್ತಾ ಇದ್ದೀರಿ? ಇದೇ ತುಮಕೂರಲ್ಲಿ ಸಿದ್ದರಾಮಯ್ಯನವರು, ದಾವಣಗೆರೆಯಲ್ಲಿ ಇದೇ ಸಿದ್ದರಾಮಯ್ಯನವರು ದೊಡ್ಡ ಸಭೆಯನ್ನು ಮಾಡಿ ಸಭೆಯ ಮೂಲಕ ಹೇಳಿದ್ರು, ಮೊದಲನೇ ಕ್ಯಾಬಿನೆಟಲ್ಲೇ ನಾವು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದರೆ ಅಂತ. ನಿಮ್ಗೆ ಅಧಿಕಾರ ಕೊಡ್ತಲ್ಲ ಸಮಾಜ ಎಲ್ಲನೂ ಸೇರಿ ಈ ಮೀಸಲಾತಿ ಜೊತೆಯಲ್ಲಿ ಜೊ ಜೊತೆ ಒಳಗೆ ರಾಜಕೀಯವನ್ನು ಮಾಡ್ತಾ ಇದ್ರಲ್ಲ, ಇದು ನಾಚಿಕೆಗೇಡಿನ ಸಂದರ್ಭ ಅನ್ನೋ ಮಾತನ್ನು ಹೇಳ್ತೀನಿ. ನಿಮಗೆ ಒಂದು ಸಣ್ಣ ವಿಚಾರವನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ನೋಡಿ, ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಉದ್ಯೋಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಉದ್ಯೋಗಿಗಳು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಉದ್ಯೋಗಿಗಳಿದ್ದಾರೆ. ಅದರಲ್ಲಿ ಮಾದಿಗ ಮತ್ತು ಸಂಬಂಧಿತ ಜಾತಿ ಸಿಕ್ಕಿರುವಂಥದ್ದು ಬರೀ ಇಪ್ಪತ್ತ ಮೂರು ಸಾವಿರ ಉದ್ಯೋಗಿಗಳು. ಆದರೆ ಅವರಿಗೆ ಕೈ ತಪ್ಪಿರೋಂಥವು ಮೂವತ್ತೆರಡು ಸಾವಿರದ ಇನ್ನೂರು ಉದ್ಯೋಗಗಳು ಕೈ ತಪ್ಪೋಗಿದ್ದಾವೆ. ಬೇರೆ ಕಬಳಿಸಿದ್ದಾರೆ ಅದನ್ನು.
ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಣ್ಣುಗಳಿಂದ, ಬಾಬಾ ಸಾಹೇಬರ ಹೃದಯದಿಂದ ಈ ಸಮಾಜವನ್ನು ನೋಡಬೇಕಾಗಿದೆ. ಕಟ್ಟಕಡೆಯ ಸಮಾಜ ಇದೆಯಲ್ಲ, ಈ ಮೋಚಿ, ಬಂಗಿ, ಡೋಹರ, ಈ ಸಮಾಜ ಕಸವನ್ನು ಕೈಯಲ್ಲಿ ಕೈಯಲ್ಲಿ ಬಳಿಯುವಂಥ ಸಮಾಜ, ಮಲವನ್ನು ತಲೆ ಮೇಲೆ ಹೊತ್ತ ಹೊರುವಂಥ ಸಮಾಜ, ಚಪ್ಪಲಿಗಳನ್ನು ಹೊಲಿಯುವಂಥ ಸಮಾಜ, ಜೀತ ಮಾಡುವಂಥ ಸಮಾಜ. ಈ ಸಮಾಜ ಮೇಲೆತ್ತಬೇಕು ಅಂತ ತಾನೇ ಸಾಮಾಜಿಕ ನ್ಯಾಯ ಮೀಸಲಾತಿ ಎಲ್ಲ ಕೊಟ್ಟಿರೋದು. ಆ ಮೀಸಲಾತಿಯನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೇನೆ ಬೇರೆ ಬೇರೆ ಸಮಾಜ ಎಲ್ಲನೂ ಕೂಡ ಮೀಸಲಾತಿಗೆ ಸೇರಿಸ್ಬಿಟ್ಟು ಮೀಸಲಾತಿ ಹೆಸರಿನಲ್ಲಿ ನೀವು ರಾಜಕೀಯ ಮಾಡಿ, ಒಂದು ಕಡೆ ಉದ್ಯೋಗಗಳನ್ನ ಖಾಸಗೀಕರಣ ಮಾಡಿ, ಮೀಸಲಾತಿಯ ಟೈಟಾನಿಕ್ ಹಡಗನ್ನೇ ಮುಳುಗಿಸಿ, ಮೀಸಲಾತಿಯ ಉದ್ದೇಶಗಳನ್ನೇ ನಾಶ ಮಾಡಿ ಈ ಸರ್ಕಾರಗಳು ರಾಜಕೀಯ ಮಾಡ್ತಾ ಇದ್ದಾವೆ ಮೀಸಲಾತಿ ಹೆಸರಿನಲ್ಲಿ. ಅದರಲ್ಲಿ ಆ ಮೀಸಲಾತಿ ಹೆಸರಿನಲ್ಲಿ ರಾಜಕೀಯ ಮಾಡೋವಂಥವ್ರು, ಅಹಿಂದ ಅಂತ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋವಂಥವ್ರು ಹೆಚ್ಚು ಪಾಲು ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಆ ಕೊಡುಗೆ ಸಲ್ಲಬೇಕಾಗ್ತದೆ. ಈ ಸಮಾಜವನ್ನು ಸಮಾಪ್ತಿ ಮಾಡಿರೋದನ್ನ ನೀವು ಈ ಸಮಾಜವನ್ನು ಸಮಾಪ್ತಿ ಮಾಡಿ ಮಾಡಿದ್ರೆ ಈ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ದಂಗೆ, ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ, ಮತ್ತೆ ಇದು it is the contempt court. ನೀವು ಮಿಸ್ಲೀಡ್ ಮಾಡ್ತಾ ಇದ್ದೀರಿ, ಮಿಸ್ಗೈಡ್ ಮಾಡ್ತಾ ಇದ್ದೀರಿ ಸಮಾಜವನ್ನ ಮೀಸಲಾತಿ ವಿಚಾರದಲ್ಲಿ. ಆ ಕಾರಣದ ಕೂಡಲೇ ವರ್ಗೀಕರಣ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು, ಸದಾಶಿವ ಆಯೋಗವನ್ನು ಅಧಿಕೃತಗೊಳಿಸಬೇಕು ಅಂತ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಮ್ಮ ಉಳಿದ ನಮ್ಮ ಸ್ನೇಹಿತರು. ಮುಖ್ಯ ಅಂಶಗಳು, ಒಂದು ಮುಖ್ಯ ಅಂಶ ನೋಟಿಫಿಕೇಶನ್ ಮಾಡಲ್ಲ ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಅಂತೇಳಿ ಆದೇಶವನ್ನು ಕೊಟ್ಟರು. ಆದ್ರೆ ಒಳೊಳಗೇನೆ ನೇಮಕಾತಿ ನಡೀತಾ ಇದ್ದಾವೆ. ಏನು ಮೂವತ್ತೇಳು ಸಾವಿರ ಖಾಲಿ ಹುದ್ದೆಗಳನ್ನು ನೇಮಕ ಮಾಡ್ತೀವಿ ಅಂತ ನೋಟಿಫಿಕೇಶನ್ ಮಾಡಿದರು. ನಮ್ಮ ಹೋರಾಟಕ್ಕೆ ಮಣಿದ ಸರ್ಕಾರ ಎಲ್ಲ ನಿಮ್ಮ ಇದು ನಾಗಮೋಹನ್ ದಾಸ್ ವರದಿ ತಗೊಂಡು ಈ ವರ್ಗೀಕರಣ ಆಗೋವರೆಗೂ ಕೂಡ ನಾವು ಯಾವುದೇ ಹುದ್ದೆಯನ್ನು ನೇಮಕ ಮಾಡಲ್ಲ ಅಂತೇಳಿ ಈ ಸರ್ಕಾರ ಆದೇಶ ಕೊಟ್ಟಿದೆ. ಆದರೆ ಒಳೊಳಗೇನೆ ನೇಮಕಾತಿ ನಡೀತಾ ಇದೆ ಒಂದು. ಎರಡನೇದು, ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಏನು S C S T S ಟಿಗಳಿಗೆ ಮೀಸಲಾತಿ ಕೊಡಬೇಕು, ಹೆಚ್ಚಿಸಬೇಕು ಅಂತ ನಾವು ಹೋರಾಟ ಮಾಡಿದಾಗ ಇವರು ಎಸ್ ಟಿಗೆ ಮೀಸಲಾತಿಯನ್ನು ಕೊಟ್ಟರು, ನಮ್ಮ ಹೋರಾಟಕ್ಕೆ ಮಣಿದ್ರು. ಆದರೆ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಎಸ್ ಸಿಗಳಿಗೆ ಮಾಡಿದ್ರಲ್ಲ, ಹೆಚ್ಚಿಗೆ ಮಾಡಿದ್ರಲ್ಲ, ಆ ಎರಡು ಪರ್ಸೆಂಟ್ ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜಕ್ಕೆ ಕೊಟ್ಟಿಲ್ಲ. ಆದ್ದರಿಂದ ನೀವು ಈ ಏನು ಆರು percent B J P government ಆರು ಪರ್ಸೆಂಟ್ ಮಾಧುಸ್ವಾಮಿ ಅವರು ಮಾ ಹೇಳಿದರು, ಮತ್ತು ಸದಾಶಿವ ಆಯೋಗದಲ್ಲಿ ಆರು ಪರ್ಸೆಂಟ್ ಕೊಡಬೇಕು ಅಂತ ಹೇಳಿದರು. ಮತ್ತೆ ಇನ್ನು ಎರಡು ಪರ್ಸೆಂಟ್ ಏನು ಹೆಚ್ಚಿಗೆ ಮಾಡಿದ್ದಾರೆ, ಇದನ್ನು ಸೇರಿಸಿ ಏಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಹೋರಾಟದ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾಗಮೋಹನ್ ದಾಸ್ ಕಮಿಟಿಗೂ ಒತ್ತಾಯ ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೇವೆ. ಏಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡೋದಕ್ಕೆ ನೀವು ರೆಕಮೆಂಡ್ ಮಾಡಬೇಕು ಮತ್ತು ಸರ್ಕಾರ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ.
ಮೂರು ಪಕ್ಷದವರು ಆಶ್ವಾಸನೆ ಕೊಟ್ಟಿದ್ದರು ಚುನಾವಣೆ ಬರೋದಕ್ಕಿಂತ ಮುಂಚೆ. ಮೊದಲನೇದು ಕಾಂಗ್ರೆಸ್ಸು, ಎರಡನೇದು ಜೆ ಡಿ ಎಸ್ಸು, ಮೂರನೇದು ಬಿ ಜೆ ಪಿ ಪಕ್ಷ. ಮೂರು ಪಕ್ಷಗಳನ್ನು ವಿಫ ವಿಫಲ ಆಗಿರೋದ್ರಿಂದ ಕೂಡಲೇ ಮೂರು ಪಕ್ಷದ ರಾಜಕೀಯ ಮುಖಂಡರು, ನಿಮಗೆ ನಿಜವಾದ ಇಚ್ಛಾಶಕ್ತಿ ಇದ್ದರೆ ಮೂರು ಪಕ್ಷದ ರಾಜಕೀಯ ಮುಖಂಡರುಗಳು ಸೇರಿ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ರೀಓಪನ್ ಮಾಡಿ ಕ್ಯಾಬಿನೆಟಿಗೆ ತಂದು ಅದನ್ನು ಜಾರಿ ಮಾಡೋದ್ರ ಮೂಲಕ ಈ ಮಾದಿಗ ಸಮುದಾಯಕ್ಕೆ, ಮಾದಿಗ ಸಂಬಂಧಿತ ಜ ಜನಾಂಗಕ್ಕೆ ಮತ್ತು ನೂರ ಒಂದು ಜಾತಿ ಏನಿದ್ದಾವೆ, ನೂರ ಒಂದು ಜಾತಿಗೂ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಬದ್ಧವಾಗಿ ಈ ಜನರ ರಕ್ಷಣೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ವಂಚಿತ ಆಗ್ಯವ್ರೆ ಅವ ಅವೆಲ್ಲ ಸಿಗ್ಬೇಕಂತಂದರೆ ಸದಾಶಿವ ಆಯೋಗದ ವರದಿ ಜಾರಿ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ನೀವು ಸಂವಿಧಾನದ ಪರ ಇದ್ದೀವಿ ಅಂತ ಹೇಳಿ ನಿಮಗೆ ಸಾಬೀತು ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಹಿರಿಯರಿಗೆ ಮತ್ತು ವರದಿಗಾರರಿಗೆ ಸ್ವಾಗತ. ಕೇಶವಮೂರ್ತಿ ಅಂತ ಅಂದ್ಬಿಟ್ಟು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸಂಸ್ಥಾಪಕ ರಾಜ್ಯ ಕಾರ್ಯಾಧ್ಯಕ್ಷರು. ನಾವು ಪ್ರಾದೇಶಿಕವಾರು ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಮಾದಿಗರ ಒಕ್ಕೂಟಗಳನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ರಾಜ್ಯ ಮಟ್ಟದಲ್ಲಿ ಒಂದಾಗಿ ಮಾಡ್ತಕ್ಕಂಥ ಒಕ್ಕೂಟಗಳು ಭಾಳ ಕಡಿಮೆ. ಅದರಲ್ಲೂ ಸೈದ್ಧಾಂತಿಕ ಸ್ವರೂಪದ ಅಡಿಯಲ್ಲಿ ಹೋರಾಟವನ್ನು ಮಾಡಬೇಕಾಗ್ತಂಥ ಅನಿವಾರ್ಯ ಇರೋದ್ರಿಂದ ನಾವು ರಾಜ್ಯ ಮಟ್ಟದಲ್ಲಿ ಎಲ್ಲ ಒಕ್ಕೂಟಗಳನ್ನು ಸೇರಿಸಿ ಈ ಒಂದು ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟ ಅಂತ ಮಾಡಿ ಆ ಒಕ್ಕೂಟದಲ್ಲಿ ಎಲ್ಲ ಮೇಜರ್ ರಾಜ್ಯ ಸಂಘಟನೆಗಳು ಏನಿದಾವೋ ಅವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಒಂದು ಒಳ ಮೀಸಲಾತಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಸರ್ಕಾರ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಸದಾಶಿವ ಆಯೋಗದ ವರದಿಯಲ್ಲಿ ಎಲ್ಲವೂ ಕೂಡ ಅಂಕಿಅಂಶಗಳು ಸಮೇತ ಸಮೀಕ್ಷೆಯನ್ನು ಇಟ್ಟಿದ್ದಾರೆ. ಒಂದು ಕಡೆ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ, ಆಗಸ್ಟ್ ಒಂದರಂದು ರಾಜ್ಯ ಸರ್ಕಾರಗಳೇ ಮೀಸಲಾತಿ ವರ್ಗೀಕರಣವನ್ನು ಮಾಡಬಹುದು ಅಂತಂದಿದೆ. ಮತ್ತು ಅದು ತಕರಾರು ಅರ್ಜಿಗಳು ಕೂಡ ಏನನ್ನ ಹಾಕಿದ್ರು ಅದು ಕೂಡ ಅರ್ಜಿ ವಜಾ ಮಾಡಿದೆ. ಈ ಉಳಿದಿರೋ ಏನಿದ್ರು ರಾಜ್ಯ ಸರ್ಕಾರಗಳ ಕೈಗಿದೆ, ಅದು ರಾಜ್ಯ ಸರ್ಕಾರಗಳೇ ಅದನ್ನು ಮಾಡಬೇಕಾಗಿದೆ ಒಂದು. ಎರಡನೇದೇನಪ್ಪ ಅಂತಂದರೆ, ಸಾಹೇಬ್ರು ಹೇಳ್ದಂಗೆ ನಮಗೆ ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಎಲ್ಲವನ್ನೂ ಕೂಡ ಅಂಕಿಅಂಶಗಳು ಸಮೇತ ಇರೋದ್ರಿಂದ ಅದು ಬರೀ ಒಂದು ಜಾತಿಗೆ ಮಾತ್ರ ಸೀಮಿತವಾಗಿ ನ್ಯಾಯ ಕೊಡ್ತಕ್ಕಂಥದ್ದಲ್ಲ, ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಆಯಾ ಸಮುದಾಯಗಳ ಜನಸಂಖ್ಯಾವಾರು ಏನಿದೆಯೋ ಅವರಿಗೆ ಅವರ ಪ್ರಮಾಣವನ್ನು ನಿಗದಿಪಡಿಸಿ ಮೀಸಲಾತಿಯನ್ನು ಕೊಡ್ತಕ್ಕಂಥ ಒಂದು ನ್ಯಾಯಸಮ್ಮತವಾದ ಸಾಮಾಜಿಕ ಪ್ರಕ್ರಿಯೆ. ಅದನ್ನು ಮುಚ್ಚಿಟ್ಟು ನಾಗಮೋಹನ್ ದಾಸ್ ಅವರಿಗೆ ಮಾಡ್ರಿ ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ ಇದೆ? ಅದಕ್ಕೆ ನಾವು ಸದಾಶಿವ ಆಯೋಗದ ವರದಿಯ ಅಂಕಿಅಂಶಗಳು, ದತ್ತಾಂಶಗಳನ್ನು ಕೂಡಲೇ ನಾಗಮೋಹನ್ ದಾಸ್ ಅವ್ರಿಗೆ ಕೊಡ್ರಿ ಅಂತ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಬಹಳ ಬೃಹತ್ ಹೋರಾಟವನ್ನ ಅಂದ್ರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ವಿ. ಅದರ ಮುಂದಿನ ಹಂತದ ಹೋರಾಟ ಎಲ್ಲ ಎಮ್ ಎಲ್ ಎಗಳಿಗೂ ಮನವಿಯನ್ನ ಕೊಡ್ತಕ್ಕಂಥದ್ದು. ಅದ್ರ ನೆಕ್ಸ್ಟ್ನ ಹೋರಾಟ ಫ್ರೀಡಂ ಪಾರ್ಕಲ್ಲಿ ಐವತ್ತು ಸಾವಿರ ಜನ ನಾವು ಸಮಾವೇಶನ ಮಾಡ್ತಕ್ಕಂಥದ್ದು. ಈ ಥರ ಹಲವಾರು ದೊಡ್ಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಇದು ನಮ್ಮದು ಹೋರಾಟಕ್ಕೆ ಮಾತ್ರ ಸೀಮಿತವಾಗಿರಲ್ಲ. ನೀವು ಏನಾದ್ರು ಒಳ ಮೀಸಲಾತಿ ವರ್ಗೀಕರಣನ ಸಮಯಕ್ಕೆ ಸರಿಯಾಗಿ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಸರ್ಕಾರವನ್ನ ಕೆಳಗಿಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಸಮಾಜ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ನಾವು ಇವತ್ತು ಏನು ಪತ್ರಿಕಾಗೋಷ್ಠಿ, ಜಂಟಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ಇದರ ಮೂಲ ಉದ್ದೇಶ ಇಷ್ಟೇ. ಇವ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದಷ್ಟು ಹಕ್ಕೊತ್ತಾಯಗಳನ್ನು ನಾವು ಮಂಡಿಸ್ತಾ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಏನು ಏಕಸದಸ್ಯ ಪೀಠ ಇದೆ, ವಿಚಾರಣಾ ಆಯೋಗದ ಪೀಠ, ಆ ಪೀಠಕ್ಕೆ ಈಗ ನಾವು ಹಕ್ಕೊತ್ತಾಯಗಳನ್ನ ಕಳಿಸ್ತಾ ಇದ್ದೀವಿ.
ಅದೇ ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟಲ್ಲಿ ಎಸ್ ಪಿ ಪ್ರೆಸ್ ಮೀಟಲ್ಲಿ ಆಮೇಲೆ ಮಾತಾಡ್ತೀನಿ, ಅಲ್ಲಿ.
ಹಕ್ಕೊತ್ತಾಯಗಳಲ್ಲಿ ಮೊದಲನೇ ಹಕ್ಕೊತ್ತಾಯ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸೂಕ್ತವಾದ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ನೀತಿ ಅನುಸರಿಸದೆ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಗೆ ಈ ಹಿಂದೆ ಏಳು ವರ್ಷಗಳ ಕಾಲ ಅಧ್ಯಯನ ನಡೆಸಿದ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏಳು ವರ್ಷಗಳ ಕಾಲ ವೈಜ್ಞಾನಿಕವಾಗಿ ಎಲ್ಲ ಲಕ್ಷಾಂತರ ಮನೆಗಳನ್ನ ಸಂದರ್ಶನ ಮಾಡಿ ಸಿದ್ಧಪಡಿಸಿರ್ತಕ್ಕಂಥ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ದತ್ತಾಂಶಗಳನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಕೊಡಬೇಕು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯ ಮೀಸಲಾತಿ ವರ್ಗೀಕರಣ ಶಿಫಾರಸನ್ನು ಪರಿಗಣಿಸಿ ಹೆಚ್ಚಳವಾಗಿರ್ತಕ್ಕಂಥ ಮೀಸಲಾತಿ ಏನು ಹದಿನೇಳು ಪರ್ಸೆಂಟ್ ಅನುಪಾತದಲ್ಲಿರ್ತಕ್ಕಂಥ ಎರಡು ಪರ್ಸೆಂಟ್ ಹೆಚ್ಚುವರಿ ಮೀಸಲಾತಿಯನ್ನು ಜನಸಂಖ್ಯೆಗೆ ಅನುಗುಣವಾಗಿ ಎ ಬಿ ಸಿ ಡಿ ವರ್ಗೀಕರಣ ಗುಂಪುಗಳಿಗೆ ಸಮನಾಗಿ ಹಂಚಬೇಕು. ಹಾಗೆ ಸಚಿವ ಸಂಪುಟ ಏನು ನಿರ್ಣಯ ಮಾಡಿದೆ, ಹಾಗೆ ಒಳ ಮೀಸಲಾತಿ ಜಾರಿ ಆಗೋವರೆಗೇನು ಸುಮಾರು ಮೂವತ್ತೇಳು ಸಾವಿರ ಹುದ್ದೆಗಳ ನೇಮಕಾತಿಗಳನ್ನು ತಡೆ ಹಿಡಿಬೇಕು. ನಿಜವಾದ ನಲವತ್ತೊಂಬತ್ತು ಅಲೆಮಾರಿ ಗುಂಪುಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದರಷ್ಟು ಒಳ ಮೀಸಲಾತಿಯನ್ನು ನೀಡಿ ಅವರಿಗೆ ಪ್ರತ್ಯೇಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಬಜೆಟ್ನಲ್ಲಿ ಮತ್ತು S C S P T S P ಅನುದಾನದಲ್ಲಿ ಮಾದಿಗ, ಸಮಗಾರ, ಡೋಹರ, ಮಚಗಾರ ಜಾತಿಗಳ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ಅನುದಾನ ಮೀಸಲಿಟ್ಟು ಅದೇ ವರ್ಷ ವೆಚ್ಚ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರು.